ಕಲಬುರಗಿ ಜಿಲ್ಲೆದಾಗ ನಮ್ಮಲ್ಲಿ ನಮ್ಮ ಪಕ್ಷದಾಗ ಅನುಭವಿಸಿರ್ತಕ್ಕಂಥ ಎಲ್ಲರೂ ಬೇರೆ ಪಕ್ಷದಾಗ ಹೋಗ್ಬಿಟ್ಟಿದಾರೆ, ಈಗ ಇಲ್ಲಿ ಯಾರೂ ಇಲ್ಲ. ಇದು ಕೇವಲ ಕಲಬುರಗಿ ಜಿಲ್ಲೆ ಒಂದೇ ಅಲ್ಲ, ನೀವು ಕರ್ನಾಟಕ ರಾಜ್ಯದಾಗ ನೋಡ್ಕೊಂತ ಬರ್ರಿ. ನನಗೆ ತಿಳಿದ ಮಟ್ಟಿಗೆ ಈ ಕಡೆ ಬಿಜೆಪಿದಾಗ ಯಡಿಯೂರಪ್ಪ, ಕಾಂಗ್ರೆಸ್ನಾಗ ಶಿವಕುಮಾರ್, ಇವ್ರು ಬಿಟ್ರೆ ಉಳಿದವ್ರು ಎಲ್ಲರೂ ಜೆ ಡಿ ಎಸ್ ಬ್ರ್ಯಾಂಡ್ಗಳೇ, ದೇವೇಗೌಡರ ಮ್ಯಾನುಫ್ಯಾಕ್ಚರ್ ಇವೆಲ್ಲ. ಯಾಕೆ ಹೇಳಕತ್ತೀವಿ ಅಂತಂದ್ರೆ, ನಾನು ಈ ವೇದಿಕೆ ಮುಖಾಂತರ ಯುವ ನಾಯಕರಿಗೂ ಮನವಿ ಮಾಡ್ತೀನಿ. ನಮ್ಮಲ್ಲಿ ಬಹಳ ಜನ ಬರ್ತಾರೆ ಚುನಾವಣೆಗಳಿಗೋಸ್ಕರ. ನಮ್ಮ ಕಾರ್ಯಕರ್ತರ ಜೊತೆ ಏನಪ್ಪ ಅಂತಂದ್ರೆ ಚುನಾವಣೆ ಮುಗಿಯೋವರೆಗೂ ಏನಪ್ಪ ಅಂತಂದ್ರೆ ಇರ್ತಾರ, ಬಳಸ್ಕೊಂತಾರ, ಬಿಟ್ಟು ಹೋಗ್ಬಿಡ್ತಾರ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಇವತ್ತು ಅಂತಂದ್ರೆ, ಅನಾಥ ಮಕ್ಕಳಾದಂಗೆ ಆಗಿದೀವಿ ನಾವು ಈ ಭಾಗದಾಗ ಕಾರ್ಯಕರ್ತರು. ಯಾಕಂತಂದ್ರೆ ನಾಯಕರು ಬಹುತೇಕ ಜನ ದೇವೇಗೌಡರ ಕಾಲದಾಗಿರ್ಬೋದು, ಕುಮಾರಸ್ವಾಮಿ ಅವ್ರ ಕಾಲದಾಗ ಎಷ್ಟು ಜನ ಶಾಸಕರಾಗಿ ಮಂತ್ರಿಯಾಗಿ ಕಲಬುರಗಿ ಜಿಲ್ಲೆದಾಗ ಇವತ್ತು ಯಾರ್ಯಾರು ಶಾಸಕರಾರ ಅದೆಲ್ಲ ದೇವೇಗೌಡರದ್ದು ಬ್ರ್ಯಾಂಡ್ ಅದು. ನಾವು ಈ ಸಲ ಏನು ಇಲ್ಲಿ ಕೂತಿದ್ದೀವಿ ಕಲಬುರಗಿ ಜಿಲ್ಲೆದಾಗ, ಬಹುತೇಕ ಜನ ನಾವೇನಪ್ಪ ಅಂದ್ರೆ ಗೆದ್ದೋರಿದ್ದೀವಿ, ಬಹುತೇಕ ಜನ ಸೋತೋರಿದ್ದೀವಿ. ನಾನು ಒಂದು ಮಾತನ್ನ ಹೇಳ್ಬೇಕಾಗತ್ತೆ ಮುಖಂಡರಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ, ಕೇವಲ ನಾವು ಚುನಾವಣೆಗಳು ಬಂದಾಗ ಮಾತ್ರ ಕಾರ್ಯಕರ್ತರು ಬೇಕು ಅಂತಂದ್ರೆ ನಮ್ಮ ಜೊತೆಗೆ ಯಾರು ಬರಂಗಿಲ್ಲ. ಪ್ರತಿನಿತ್ಯ ಪ್ರತಿನಿತ್ಯ ಕಾರ್ಯಕರ್ತರ ಜೊತೆಗೆ ಇದ್ದು ಜೀವಕ್ಕೆ ಜೀವ ಕೊಡ್ತೀವಿ ಅಂದಾಗ ಈಗ ಐದು ಕಿಲೋಮೀಟರ್ ನಮ್ಗೆ ಹೊತ್ಕೊಂಡು ಬಂದ್ರಲ್ಲ, ಇಂಥ ಕಾರ್ಯಕರ್ತರು ನಮ್ಮ ಜೊತೆ ಇರ್ತಾರೆ. ಬಹುತೇಕ ರಾಜ್ಯದಾಗ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲಾರ್ದೆ ಪಕ್ಷದ ಕಡ್ಲಿಂದಾಗ್ಲಿ ಅಥವಾ ನಮ್ಮಂತ ಶಾಸಕರ ಕಡ್ಲಿಂದಾಗ್ಲಿ ನಾಯಕರ ಕಡ್ಲಿಂದಾಗ್ಲಿ ಒಂದೇ ಒಂದು ರೂಪಾಯಿ ಫಲಾಪೇಕ್ಷೆ ಇಲ್ಲಾರ್ದೆ ದುಡಿತಕ್ಕಂಥ ಕಾರ್ಯಕರ್ತರು ಎಲ್ಲಾದ್ರೂ ಇದ್ರೆ ಅದು ಜೆ ಡಿ ಎಸ್ ಅಂತ ಬಹಳ ಎದೆ ಮುಟ್ಕೊಂಡು ಹೇಳ್ಬೇಕಾಗ್ತದೆ ಇವತ್ತು. ಯಾಕಂತಂದ್ರೆ ಪಕ್ಷದ ಕಾರ್ಯಕರ್ತರು ಇದ್ದಾಗ ಮಾತ್ರ ನಾವು ಏನಪ್ಪಂತಂದ್ರೆ ವಿಧಾನಸೌಧಕ್ಕೆ ಹೋಗ್ಬೇಕು, ಪಾರ್ಲಿಮೆಂಟಿಗೂ ಹೋಗ್ಬೋದು, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೋದು, ಎ ಪಿ ಎಂ ಸಿನೂ ಆಗ್ಬೋದು, ಮುನ್ಸಿಪಾಲ್ಟಿ ಮೆಂಬರ್ ಆಗ್ಬೋದು. ನಮಗೆ ಕಾರ್ಯಕರ್ತರೇ ಎಲ್ಲ. ಕಾರ್ಯಕರ್ತರು ಇದ್ರೆ ಮಾತ್ರ ನಮಗೆ ವೇದಿಕೆ ಮೇಲೆ ಚೇರ್ಗಳು, ಕಾರ್ಯಕರ್ತರು ಇಲ್ಲದೆ ಇದ್ರೆ ನಮಗೆ ವೇದಿಕೆ ಮೇಲೆ ಚೇರಲ್ಲ, ನಮಗೆ ಎಲ್ಲೂ ಚೇರ್ ಸಿಗಂಗಿಲ್ಲ. ಇದನ್ನ ನಾವು ನಾಯಕರು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ಒಂದನ್ನ ಹೇಳೋದಿಷ್ಟೇ, ಸರ್ಕಾರಗಳು ಇವತ್ತೆಲ್ಲ ಪೇಪರ್ನಾಗ ನೋಡಿದೆ, ಒಂಬೈನೂರ ಎಪ್ಪತ್ತೊಂದು ರೈತರು ಕಳೆದ ಸಲ ಏಪ್ರಿಲ್ ಫಸ್ಟಿನಿಂದ ಈ ಮಾರ್ಚ್ ಮೂವತ್ತೊಂದರ ತನ ಒಂಬೈನೂರ ಎಪ್ಪತ್ತೊಂದು ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಗ್ಯಾರಂಟಿ ಸರ್ಕಾರ ಸರ್ ಇದು.